ಹಾಯ್ ಎಲ್ಲರಿಗೂ, welcome back to my channel. ಎಲ್ಲರಿಗೂ ಕೂಡ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಹೌದು, ಕೆಲವೊಬ್ರಿಗೆ ತುಂಬಾ ಪಿಂಪಲ್ ಆಗಿರುತ್ತೆ. ಅಂಥವರು ಫಂಕ್ಷನ್ಗಳಿಗೆ ಹೋಗೋಕ್ಕೆ ಎಲ್ಲೋ ಮುಜುಗರ, ಮುಖಕ್ಕೆ ಏನಾಯಿತು ಅಂತ ಕೇಳ್ತಾರೆ ಅನ್ನೋ ಭಯ. ಈ ಥರ ಇರೋರಿಗೆ ಒಂದು ಬೆಸ್ಟ್ ರೆಮಿಡಿ ಹೇಳ್ತೀನಿ ನೋಡಿ. ಏನೇನು ಬೇಕು ಅಂತ ನೋಡೋಣ. ನಾನು ಒಂದು ಬೌಲ್ಗೆ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ, ಇಷ್ಟು ಅಷ್ಟು ಅಂತೇನಿಲ್ಲ. ನಿಮ್ಮ ಮುಖಕ್ಕೆ ಎಷ್ಟು ಬೇಕು ಅಂತ ಹಾಕ್ಕೊಳ್ಳಿ. ನೋಡಿ, ಒಂದು ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನೀವು ಕೈಗೆ ಕಾಲಿಗೆ ಎಲ್ಲ ಹಚ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಅಲೆವೆರಾ ಜೆಲ್ ಅಲೆವೆರಾ ಜೆಲ್ನ ನಾನು ಹಾಕ್ತಾಯಿದ್ದೀನಿ. ಹಾಗೆ ರೋಸ್ ವಾಟರ್ ರೋಸ್ ವಾಟರ್ ಕೂಡ ಮುಖಕ್ಕೆ ತುಂಬಾ ಸಾಫ್ಟ್ನೆಸ್ ಕೊಡುತ್ತೆ. ರೋಸ್ ವಾಟರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಜೇನುತುಪ್ಪ ಜೇನುತುಪ್ಪನ ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ ನಾನು. ನಂತರ ಹಾಲು ಹಾಲು ಬಿಸಿ ಮಾಡಿರಬಾರ್ದು, ಹಾಗೆಯೇ ಹಾಕ್ಕೊಳ್ಳಿ. ಮುಖಕ್ಕೆ ತುಂಬ ಒಳ್ಳೆಯದು ಹಾಲಂತೂ, ಮುಖನ ಸಖತ್ ಸಾಫ್ಟ್ ಆಗಿಸುತ್ತೆ. ನಾವು ಇವಾಗ ಹಾಕಿರೋದೆಲ್ಲನೂ ಕೂಡ ಅಷ್ಟೇ, ಮುಖನ ಒಳ್ಳೆ ಸಾಫ್ಟ್ ಆಗಿರೋಕ್ಕೆ, ಹಾಗೆ ಟ್ಯಾನ್ ಆಗಿರುತ್ತಲ್ಲ ಬಿಸಿಲಿಗೆ ಹೋಗಿ, ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ತುಂಬ ಕಲೆಗಳಾಗಿರುತ್ತೆ ಮುಖಕ್ಕೆ. ನನಗಂತೂ ಪಿಂಪಲ್ಗಳು ಜಾಸ್ತಿ ಆಗಿಬಿಟ್ಟು ತುಂಬ ಕಲೆ ಆಗಿತ್ತು, ಇವಾಗ ಕಡಿಮೆ ಆಗ್ತಾ ಇದೆ. ನೋಡಿ, ಒಂದು ಕಾಫಿ ಪೌಡರ್ನ ಹಾಕ್ತಾಯಿದ್ದೀನಿ ನಾನು. ಇದು ಟೂ ರುಪೀಸ್ದಷ್ಟೇ ಇದು. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮುಖಕ್ಕೆ ಇದು ಸ್ಕ್ರಬ್ ಥರನೂ ಯೂಸ್ ಆಗುತ್ತೆ. ಹಾಗೆ ಡಾರ್ಕ್ ಸರ್ಕಲ್ ಆಗಲಿ, ಪಿಂಪಲ್ ಕಲೆಗಳಾಗಲಿ ಎಲ್ಲನೂ ಕಡಿಮೆ ಆಗುತ್ತೆ. ಮುಖಕ್ಕೆ ಆವಾಗವಾಗ ಈ ರೀತಿ ಮಸಾಜ್ ಫೇಶಿಯಲ್ ಥರ ಮಾಡ್ತಾ ಇರಬೇಕು. ನೀವು ಅಲ್ಲಿ ಇಲ್ಲಿ ಹೋಗಿ ಪಾರ್ಲರ್ಗೆ ಹೋಗಿ ಮಾಡ್ಸೋಕ್ಕಿಂತ ಒಂದೇ ಸರಿ ಎಷ್ಟೊಂದು ಹಣ ದುಡ್ಡು ತೊಗೋತಾರೆ. ಮನೇಲೇ ಈ ರೀತಿ ಮಾಡೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ, ಏನು ಸೈಡ್ ಎಫೆಕ್ಟ್ಸ್ ಇಲ್ಲದೇ. ವಾರದಲ್ಲಿ ಒಂದು ಟೈಮ್ ಮಾಡಿದ್ರೆ ಸಾಕು ಇದನ್ನು. ಅದಕ್ಕೆ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟು ಅಷ್ಟೇ, ಎಷ್ಟು ಮುಖಕ್ಕೆ ಎಷ್ಟು ಒಳ್ಳೆಯದು ಅಂತ ಗೊತ್ತಿದೆ ನಿಮಗೆ. ಒಬ್ಬೊಬ್ರಿಗೆ ಕಡಲೆ ಹಿಟ್ಟು ಹಾಕಿದ್ರೆ ಆಗಲ್ಲ, ಸ್ಕಿನ್ ತುಂಬ ಡ್ರೈ ಆಗುತ್ತೆ, ಅಂಥವ್ರು ಸ್ಕಿಪ್ ಮಾಡ್ಕೋಬೋದು.
ಕಡಲೆ ಹಿಟ್ಟು ಹಾಕಲೇಬೇಕಂತಿಲ್ಲ. ನನ್ನ ಸ್ಕಿನ್ಗೆ ಕಡಲೆ ಹಿಟ್ಟು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಕಡಲೆ ಹಿಟ್ಟು ಕೂಡ ಸೇರಿಸ್ತಾ ಇದ್ದೀನಿ. ಈ ಈ ಪ್ಯಾಕ್ ಅಂತೂ ಮುಖಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಮೊದಲು ಯಾವ ರೀತಿ ಕಾಣುತ್ತೆ ಮುಖ, ಇದು ಹಚ್ಚಾದಮೇಲೆ ಯಾವ ರೀತಿ ಕಾಣುತ್ತೆ ಅಂತಲೂ ಗೊತ್ತಾಗುತ್ತೆ ನಿಮಗೆ. ನನ್ನ ಮುಖದಲ್ಲಿ ತುಂಬಾ ಪಿಂಪಲ್ಗಳಾಗಿದ್ವು, ದೊಡ್ಡ ದೊಡ್ಡ ಗಂಟು ಥರ ಆಗಿತ್ತು. ನಾನು ಎಷ್ಟೋ ಹಾಸ್ಪಿಟ್ಲಿಗೆ ತೋರಿಸ್ತಿದ್ದೆ, ನನಗೆ ಕಡಿಮೆ ಆಗ್ತಿರಲಿಲ್ಲ. ಈ ರೀತಿ ಮನೇಲೇ ಈ ರೀತಿ ರೆಮಿಡಿ ಮಾಡ್ತಾ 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 ತುಂಬಾ ಕಡಿಮೆ ಆಗಿದೆ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಹಾಕ್ತಾ ಇರೋದು. ಮೊದಲು ವಿಡಿಯೋದಲ್ಲಿ ಮುಖ ತೋರ್ಸೋಕ್ಕೆ ಒಂಥರ ಅನಿಸ್ಬಿಡೋದು, ಇಷ್ಟೊಂದು ಪಿಂಪಲ್ ಆಗಿದೆ ಅಂತ. ಎಲ್ಲೋ ಫಂಕ್ಷನ್ಗೆ ಹೋದರೂ ಕೂಡ ನಿಮಗೂ ಅನುಭವ ಆಗಿರುತ್ತೆ, ಪಿಂಪಲ್ ಇರೋರಿಗೆ ಫಂಕ್ಷನ್ಗೆ ಹೋದರೆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ತಿರಲಿಲ್ಲ, ಏನು ಇಷ್ಟೊಂದು ಮುಖ ಹಾಳಾಗಿದೆ ಅಂತ ಕೇಳೋರು. ಹೆಣ್ಮಕ್ಳಿಗಂತೂ ಪಿಂಪಲ್ ಆದರೆ ತುಂಬಾ ಬೇಜಾರದು ಅಂತಾರೆ. ಜನನೂ ಹಂಗೆ ರಿಯಾಕ್ಟ್ ಮಾಡ್ತಾರೆ, ಏನಿದು ಹಿಂಗಾಗಿದೆ ಮುಖ, ಯಾಕೆ ಹಿಂಗಾಗಿದೆ, ಏನು ಮಾಡ್ಕೊಂಡಿದ್ಯಾ ಅಂತ ತಲೆ ತಿಂದುಬಿಟ್ಟು ಇನ್ನು ಟೆನ್ಷನ್ಗೆ ಪಿಂಪಲ್ ಜಾಸ್ತಿ ಆಗಿಬಿಡುತ್ತೆ. ಇದು ಕೂಡ ಒಂದು ರೀಸನ್ನೇ, ಟೆನ್ಷನ್ ಮಾಡ್ಕೋಬಾರ್ದು. ತುಂಬ ಸ್ಟ್ರೆಸ್ಗೆ ಪಿಂಪಲ್ಗಳಾಗ್ತವಂತೆ. ಹಾಗೆ ಇದನ್ನು ನೀವು ಮುಖಕ್ಕೆ, ಕುತ್ತಿಗೆಗೆ, ಕೈಗೆ, ಕಾಲಿಗೆ ಎಲ್ಲ ಹಚ್ಕೋಬೋದು. ತುಂಬ ಬ್ರೈಟ್ ವೈಟ್ ಆಗಿಬಿಡುತ್ತೆ ಕೈ ಕಾಲೆಲ್ಲ. ನೀವು ನಾಳೆ ಫಂಕ್ಷನ್ಗೆ ಹೋಗಬೇಕು ಅಂದರೆ ಎರಡು ದಿನ ಮೊದಲು ಇದನ್ನು ಹಚ್ಚಿ, ಇಲ್ಲ ನಾಳೆ ಹೋಗಬೇಕು ಅಂದರೆ ಇವತ್ತು ಹಚ್ಚಿ. ಎಷ್ಟು ಮುಖನ ಗ್ಲೋ ಮಾಡುತ್ತೆ ಅಂದರೆ ನಾನಿವಾಗ ವೀಡಿಯೋದಲ್ಲಿ ತೋರಿಸ್ತೀನಿ. ಮೊದಲು ನೀವು ನೋಡಿರ್ತೀರ, ಇವಾಗ ನಾನು ತೋರಿಸಿದ್ದೀನಲ್ಲ ಮುಖ ಯಾವ ರೀತಿ ಇತ್ತು ಅಂತ. ವಾಶ್ ಮಾಡಿದ್ಮೇಲೆ ಯಾವ ರೀತಿ ಆಗುತ್ತೆ ಅಂತಲೂ ಕೂಡ ನಾನು ತೋರಿಸ್ತೀನಿ. ಸ್ವಲ್ಪ ಹಚ್ಚಿದಾಗಲೇ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಡ್ರೈ ಮಾಡಿದಾಗ, ವಾಶ್ ಮಾಡಿದಾಗ ಮಸಾಜ್ ಮಾಡೋಕ್ಕೆ ಒಂಥರ ಅಷ್ಟು ಆಗಲ್ಲ, ನೋವು ಅನಿಸುತ್ತೆ. ನೋಡಿ, ನಾನು ಕಾಲಿಗೂ ಕೂಡ ಹಚ್ತಾ ಇದ್ದೀನಿ. ಎಷ್ಟು ಸ್ಕಿನ್ನೆಲ್ಲ ವೈಟ್ ಮಾಡುತ್ತೆ ಅಂದರೆ, ನೀವು ಸ್ನಾನ ಮಾಡೋಕ್ಕೂ ಒಂದು ಅರ್ಧ ಗಂಟೆ ಮೊದಲು ಹಚ್ಚಿದ್ರೆ ಸಾಕು ಇದನ್ನು. ಅಲ್ಲಿ ಕೈ ಕಾಲಿಗೆ ಬಾಡಿಗೆ ಹಚ್ತೀರಾ ಅಂದರೆ ಸ್ನಾನಕ್ಕೂ ಮೊದಲು ಅರ್ಧ ಗಂಟೆ ಮೊದಲು ಹಚ್ಕೊಂಡು ನೀಟಾಗಿ ಸ್ನಾನ ಮಾಡಿಕೊಂಡ್ರೆ ಸಖತ್ ಗ್ಲೋ ಮತ್ತು ಸ್ಕಿನ್ನು ಸಾಫ್ಟ್ ಮಾಡುತ್ತೆ. ನಾನು ಕೈಗೆ ಕಾಲಿಗೆಲ್ಲ ಹಚ್ತಾ ಇದ್ದೀನಿ. ಎಲ್ಲಾದರೂ ಫಂಕ್ಷನ್ಗೆ ಹೋಗೋಕ್ಕಿಂತ ಮೊದಲು ಇದನ್ನು ಹಚ್ಚಿದ್ರೆ ನೀವು ಎಲ್ಲಿ ಫೇಶಿಯಲ್ ಮಾಡಿಸಿದ್ರಿ ಅಂತ ಕೇಳುವಷ್ಟು ಕ್ಲೀನ್ ಆಗುತ್ತೆ ಮುಖ. ನಾನಂತೂ ಇದು ವಾರಕ್ಕೆ ಒಂದು ಟೈಮ್ ಆದರೂ ಮಾಡ್ತೀನಿ.
ಜಾಸ್ತಿ ಉಜ್ಜಕ್ಕೆ ಹೋಗಬೇಡಿ, ಯಾಕಂದರೆ ಕೆಲವರು ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು, ಅಂಥವ್ರು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ ಸಾಕು. ಇನ್ನು ಈ ಕಪ್ಪು ಕಾಲುಗಳಿಗೆಲ್ಲ ಗಂಟು ಬ್ಲ್ಯಾಕ್ ಆಗಿರುತ್ತಲ್ಲ, ಅದು ಕೂಡ ಇದರಿಂದ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇವಾಗ ಮುಖ ಡ್ರೈ ಆಗಿದೆ. ಇದನ್ನು ಮುಖಕ್ಕೆ ಹಚ್ಚಿದ ಮೇಲೆ ಜಾಸ್ತಿ ಮಾತಾಡೋದು ನಗಾಡೋದು ಮಾಡಬೇಡಿ, ಒಂಥರ ರಿಂಕಲ್ಸ್ ಥರ ಬಿದ್ದುಬಿಡುತ್ತೆ, ಯಾಕಂದರೆ ತುಂಬ ಡ್ರೈ ಆಗಿರುತ್ತಲ್ವ. ಇವಾಗ ನೋಡಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಎಷ್ಟು ಶೈನ್ ಬಂದಿದೆ ಅದು ನನಗೆ ಗೊತ್ತಾಗ್ತಿದೆ, ನಿಮಗೂ ಕೂಡ ಗೊತ್ತಾಗ್ತಿದೆ ಅನ್ಕೋತೀನಿ. ನೋಡಿ ಎಷ್ಟು ಬ್ಲ್ಯಾಕ್ ಥರ ಕಾಣೋದು ಮುಖ, ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ. ಕೈಗಳು ಅಷ್ಟೇ ಸಖತ್ ಸಾಫ್ಟ್ ಅನಿಸುತ್ತೆ, ನೋಡೋಕ್ಕೇ ಒಂಥರ ಗ್ಲೋ ಬಂದಿರುತ್ತೆ ಕೈ ಕಾಲು. ಇವಾಗ ಕಾಲು ಕೂಡ ಅಷ್ಟೇ ನೋಡಿ, ಇಲ್ಲಿ ಗಂಟುಗಳು ಬ್ಲ್ಯಾಕ್ ಆಗಿ ತುಂಬ ಬ್ಲ್ಯಾಕ್ ಇರುತ್ತಲ್ಲ, ಅಂಥವ್ರು ಇದನ್ನು ಯೂಸ್ ಮಾಡಿ ಚೆನ್ನಾಗಿ ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ವಾಶ್ ಮಾಡಿ ಎಷ್ಟು ಶೈನ್ ಆಗುತ್ತೆ ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ ಕೈ ಕಾಲು. ಇಷ್ಟು ಮಾಡಿ ನೋಡಿ, ನಿಮಗೆ ಕೂಡ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಆಗುತ್ತೆ ಅಂತ ಮುಖ. ಹಾಗೆ ನೆಕ್ಸ್ಟ್ ಒಂದು ನಾನು ರೆಮಿಡಿ ಹೇಳ್ತೀನಿ, ಇದು ಕೂಡ ಇನ್ಸ್ಟಂಟಾಗಿ. ಇವಾಗ ನೀವು ಫಂಕ್ಷನ್ಗೆ ಒಂದು ಎರಡು ಅವರ್ ಮೊದಲೇ ಹೋಗಬೇಕು ಅಂದ್ಕೊಳ್ಳಿ, ಇವತ್ತೇ ಹೋಗಬೇಕು ಫಂಕ್ಷನ್ಗೆ, ನಾವು ಏನೂ ರೆಡಿನೇ ಆಗಿಲ್ಲ, ಸ್ಕಿನ್ನು ಒಂಥರ ಡ್ರೈ ಆಗಿದೆ ಅನ್ನೋರಿಗೆ ಇದನ್ನು ನೀವು ಯೂಸ್ ಮಾಡಿ. ಏನೇನು ಅಂತ ಹೇಳ್ತೀನಿ ನೋಡಿ. ಇದನ್ನು ನೀವು ಫಂಕ್ಷನ್ಗೆ ಹೋಗಬೇಕು, ಇನ್ನೇನು ಫಂಕ್ಷನ್ಗೆ ಹೋಗಬೇಕು, ಟೈಮ್ ಇಲ್ಲ ಅನ್ನೋವಾಗ ಈ ಫೇಶಿಯಲ್ ಮಾಡ್ಕೊಂಡು ಹೋಗಿ ಒನ್ ಅವರ್ ಮೊದಲು ಮಾಡಿದ್ರೆ ಸಾಕು, ಸಖತ್ ಗ್ಲೋ ಅನಿಸುತ್ತೆ ಮುಖ. ಒಂದು ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ಹನಿ ಹಾಕಿದ್ದೀನಿ. ಅದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಇಷ್ಟೊಂದು ಇಂಗ್ರೀಡಿಯೆಂಟ್ಸ ಅಂದ್ಕೋಬೇಡಿ, ಹೌದು ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದ ಮೇಲೇ ನಿಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇನ್ಸ್ಟಂಟಾಗಿ ನಿಮಗೆ ಥಟ್ಟಂತ ಇನ್ನೇನು ಫಂಕ್ಷನ್ಗೆ ಹೋಗಬೇಕು, ಇನ್ನು ಮುಖ ಟ್ಯಾನ್ ಆಗಿಬಿಟ್ಟಿದೆ, ಒಂಥರ ಬ್ಲ್ಯಾಕ್ ಕಾಣುತ್ತೆ ಅನ್ನೋರು ಇದನ್ನು ಮಾಡಿ. ಇದಕ್ಕೆ ನಾನು ರೋಸ್ ವಾಟರ್ನ ಮಿಕ್ಸ್ ಮಾಡಿದ್ದೀನಿ, ಮಿಸ್ ಆಗಿದೆ, ತೋರ್ಸೋಕ್ಕಾಗಿಲ್ಲ. ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಅಷ್ಟು ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಖಕ್ಕೆ ಹಚ್ಬಿಟ್ಟು ಅರ್ಧ ಗಂಟೆ ಬಿಟ್ಟು ಮುಖನ ವಾಶ್ ಮಾಡ್ಕೊಳ್ಳಿ. ಇದರ ರಿಸಲ್ಟ್ ಹೇಗೆ ಬರುತ್ತೆ ಅಂದರೆ ತುಂಬಾ ಶೈನ್ ಆಗುತ್ತೆ ಮುಖ, ಹಾಗೆ ಗ್ಲೋ ಆಗುತ್ತೆ. ಇದು ಇನ್ಸ್ಟಂಟಾಗಿ ನೀವು ಎಲ್ಲಾದರೂ ಹೋಗಬೇಕು ಅಂದರೆ ಮಾಡ್ಕೋಬೋದಾದಂಥ ರೆಮಿಡಿ ಇದು. ಮುಖ ತುಂಬಾ ಒಂಥರ ಟ್ಯಾನ್ ಆಗಿರುತ್ತಲ್ಲ ಅಂಥವ್ರಿಗೆ ಇದು ತುಂಬ ಯೂಸ್ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಇದು ನಿಮ್ಮ ಮುಖಕ್ಕೆ ಹೇಗೆ ವರ್ಕ್ ಆಯಿತು, ಹೌದಾ, ಎಫೆಕ್ಟಿವ್ ಆಗಿ ವರ್ಕ್ ಆಯಿತೋ ಇಲ್ವೋ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ವಾಚ್ ಮಾಡಿರೋದಕ್ಕೆ thank you so much. Tata, bye.